Bheem Dhvani ನ್ಯೂಸ್ಗೆ ಸ್ವಾಗತ. ಟೋಲ್ ಪ್ಲಾಜಾದಲ್ಲಿ ಸಾರ್ವಜನಿಕರಿಂದ ಅಕ್ರಮವಾಗಿ ಹಣ ವಸೂಲಿ ಮಾಡ್ತಾ ಇರುವ ಆರೋಪ. ಟೆಂಡರ್ ಅವಧಿ ಮುಗಿದಿದ್ದು ಹಾಗೂ ಟೋಲ್ ಮಧುಗಿರಿ ತಾಲೂಕು ಮಿಡಗೇಶಿಗೆ ಸ್ಥಳಾಂತರ ಆಗಿದ್ರೂ ಕೂಡ ಅಕ್ರಮವಾಗಿ ಟೋಲ್ ಹಣ ಪಡಿತಾ ಇದ್ದಾರೆ ಎಂದು ಕೊರಟಗೆರೆ ತಾಲೂಕಿನ ಭೀಮ್ ಆರ್ಮಿ ಸಂಘಟನೆ ಕಾರ್ಯಕರ್ತರು ಪ್ರಶ್ನೆ ಮಾಡ್ತಾ ಇದ್ದಾರೆ. ವಾಹನ ಚಾಲಕರಿಂದ ಹಗಲು ದರೋಡೆಗೆ ಮುಂದೆ ಬಂದಿದ್ದಾರೆ ಟೋಲ್ ಪ್ಲಾಜಾದವರು. ತಾಲೂಕು ತುಂಬಾಡಿ ಟೋಲ್ ಫ್ರೀ ವಸೂಲಿ ಒಂದು ನಾಲ್ಕು ಚಕ್ರ ವಾಹನಕ್ಕೆ 30 ರೂಪಾಯಿ ಹಣ ವಸೂಲಿ ಮಾಡಲಾಗ್ತಾ ಇರುವಂತದ್ದು. ಭಾರಿ ವಾಹನಗಳಿಂದ 50ರಿಂದ 100 ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ. ಭೀಮ್ ಆರ್ಮಿ ಸಂಘದ ಅಧ್ಯಕ್ಷ ಹಾಗೂ ಪದಾಧಿಕಾರಿಗಳಿಂದ ಇದಕ್ಕೆ ತೀವ್ರ ವಿರೋಧ ವ್ಯಕ್ತವಾಗಿರುವಂತದ್ದು. ಇನ್ನು ಸ್ಥಳಕ್ಕೆ ದೌಡಾಯಿಸಿದ್ದಾರೆ ಕೊರಟಗೆರೆ ಪೊಲೀಸ್. ಟೋಲ್ ಅವಧಿ ಮುಗಿದಿದ್ರು ಕೂಡ ಲೆಕ್ಕಕ್ಕೆ ಇಲ್ಲದೆ ಹಣ ವಸೂಲಿ ಮಾಡ್ತಾ ಇದ್ದಾರೆ. ತುಮಕೂರಿನಿಂದ ಕೇವಲ 30 ಕಿಲೋಮೀಟರ್ ದೂರದಲ್ಲಿ ಇರುವಂತಹ ತುಂಬಾಡಿ ಮಧ್ಯೆ ಎರಡು ಟೋಲ್ ಪ್ಲಾಜಾ ಇರುವಂತದ್ದು. ಜನರಿಂದ ಹಗಲು ದರೋಡೆ ಮಾಡ್ತಾ ಇದ್ದಾರೆ ಟೋಲ್ ಪ್ಲಾಜಾಗಳು. ಜಿ ಅಶ್ವಥ್, ತುಮಕೂರು.
ಲೂಟಿ ಹೊಡಿತಾ ಇದ್ದೀರಾ, ದೊಡ್ಡ ದಂಧೆ ಮಾಡ್ತಾ ಇದ್ದೀರಾ, ಎಂತ ಕಳ್ತನ ಮಾಡ್ತಾ ಇದ್ದೀರಾ ಅಂತಂದ್ರೆ ನಮ್ಗೆ ಹೇಳಕ್ಕಾಗ್ದು.
ಅವ್ರು ಯಾರೋ ಫೋನ್ ಮಾಡ್ರಿ, ಫಾಸ್ಟಾಗಿ ಆಫ್ ಮಾಡಿಸಿ.
ನೀವು ಯಾವೊಂದು ಯಾವೊಂದು ಹೆಸರು ಹೇಳ್ಕೊಂಡು ಇಲ್ಲಿ ದಂಧೆ ಮಾಡ್ತಾ ಇದ್ದೀರಾ, ಲೂಟಿ ಹೊಡಿತಾ ಇದ್ದೀರಾ.
ರೇ, ಈಗಲೂ ಈಗಲೂ ಲೂಟಿ ಹೊಡಿತಾ ಇದ್ದೀರಾ ನೀವು.
ನಾವು ಬಂದಿಲ್ಲಿ ಕೇಳ್ದಾಗ್ಲೂ
ಏನ್ ಗೊತ್ತಾ, ಕಾರಲ್ಲಿ ಆಟೋಮೆಟಿಕ್ ಆಗಿ ಕಟ್ ಆಗ್ತಾ ಇದ್ದಾವೆ. ಫಾಸ್ಟಾಗಿ ಆಫ್ ಮಾಡಿಸಿ ಫಸ್ಟು.
ಅದು ಆಟೋಮೆಟಿಕ್ ಸ್ಕ್ಯಾನೇ ಇರೋದು ಅದು.
ಫಾಸ್ಟಾಗಿ ಆಫ್ ಹ್ಞೂ ರೀ, ಆಫ್ ಮಾಡ್ರಿ.
ಹಾ, ಫಾಸ್ಟಾಗಿ ಆಫ್ ಮಾಡಿಸಿ.
ಯಾಕೆ ನಿಮ್ದು ಅವಧಿ ಮುಗಿದಿದೆ?
ಕೇಳಿ ಕೇಳಿ ಸರ್, ಇಲ್ಲಿ ಈಗ ಹುಡುಗ ಹೇಳ್ತಾನೆ ಇಲ್ಲಿ
ಅಲ್ಲ ರೀ, ನಿಮ್ದು ಅವಧಿ ಮುಗ್ದಿದೆ. ಅಲ್ಲ ಸ್ವಾಮಿ, ನಿಮ್ದು ಅವಧಿ ಮುಗ್ದಿದೆಯಲ್ಲ, ಅವಧಿ ಮುಗಿದಾದ್ಮೇಲೆ ನೀವು ಯಾಕೆ ತಿರ್ಗಾ ಮತ್ತೆ ಇದು ವಸೂಲಿ ಮಾಡ್ತಾ ಇದ್ದೀರಾ?
ನೀವು ಫೋನ್ ಮಾಡ್ರಿ ಅವ್ರಿಗೆ, ನೀವು ಫೋನ್ ಮಾಡ್ರಿ.
ಯಾಕೆ ಈ ತರ ದಂಧೆ ಮಾಡ್ತಾ ಇದ್ದೀರಾ?
ಈಗ ಒಂದ್ಸತಿ ವಾರ್ ಮಾಡಿ ಹೋದ್ವಾ, ಹೇಳಿದ್ವಾ ಕಟ್ಟಾಗ್ತಾ ಇದೆ, ಇಸ್ಕೊಳ್ತಾವ್ರೆ, ಅದೆಲ್ಲ ನಿಲ್ಸ್ಬಿಡಿ
ಸಾರ್ವಜನಿಕರ ಹತ್ರ ಯಾಕೆ ಲೂಟಿ ಮಾಡ್ತಾ ಇದ್ದೀರಾ?
ನೋಡಿ, KRDCL ನಿಯಮಗಳನ್ನೇನಾದ್ರೂ ಪಾಲಿಸ್ತಾ ಇದ್ದೀರಾ ನೀವು?
ಇಲ್ಲಿಗೆ ಅಂತ. ಆದ್ರೂ ಕಂಟಿನ್ಯೂ ಮಾಡ್ತಾ ಇದ್ದೀರಲ್ಲ.
ಈಗ ಒಂದು ಕೆಲಸ ಮಾಡಿ, ನಾವು ಅದನ್ನೆಲ್ಲ ಹೇಳಕ್ಕಾಗಲ್ಲ, ಹೇಳೋರ್ಗೇನು ಬಿಟ್ಟರೆ ಅರ್ಥ ಆಗಲ್ಲ.
ನೀವ್ ಹೇಳ್ಬೇಕ್ರಿ, ಅವನ್ ಎಲ್ಲವನೇ ನೀವ್ ಹೇಳ್ರಿ, ನೀವ್ ಹೇಳ್ಬೇಕು.
ಈಗ ನೀವಲ್ವಾ, ನೀವು ಲೂಟಿ ಮಾಡ್ತಾ ಇರೋದು ಇಲ್ಲಿ, ಯಾರು ಅವ್ರು ಯಾರೋ ಬಂದಿಲ್ಲ.
ನಮ್ಗೆ ನಮ್ಗೆ ಸಿಗೋದು ಇದು ಗೌರ್ಮೆಂಟ್ಗೆ ಸಿಗೋದು, ಇದು
ನಾವ್ ಬಂದ್ ಇನ್ಫಾರ್ಮ್ ಮಾಡೋದಿತ್ತಾನೆ. ಅಲ್ಲ ಅಲ್ಲ, ಈಗ ನಾವ್ ಇನ್ಫಾರ್ಮ್ ಮಾಡೋದಿತ್ತಾನೆ.
ಏನು ಗೌರ್ಮೆಂಟ್ ಸಿಗೋದು?
KRDCLಗೆ ಸಿಗೋದು.
ಏನು
ಈಗ ಅವರೇ ಮತ್ತೆ ಏನು ಈಗ ಫಾಸ್ಟಾಗಿ ಕಟ್ಟ ಅಲ್ಲ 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 ಸುರೇಶ್ ಅವರೇ, ನಮ್ಗೇನು ಟೆಂಡರ್ ಆಗಿಲ್ಲ ಇದು.
ಹೆಂಗ್ ಸಿಕ್ಬಿಡ್ತದೆ ಅವ್ರಿಗೆ? ರೇ, ನೀವ್ ಇಷ್ಟು ಅಂತ ಕಟ್ತೀರಾ, ನಿಮ್ಗೆ ಆಗಿರೋದಲ್ವಾ ಟೆಂಡರ್ ಆಗಿರೋದು?
ಅದು ಅವರು ಟೆಂಡರ್ ಅವರಿಗೆ ಕಂಪ್ನಿಗೆ ಆಗಿರುತ್ತೆ. ಕಂಪ್ನಿಲಿ ಅವರು ಫಾಸ್ಟಾಗಿ ಮಾಡಿರ್ತಾರೋ ಇಲ್ಲ ಟೆಂಡ್ರಿಗೆ ಅಮೌಂಟು ವಾರಕ್ಕೆ ಇಷ್ಟು ಅಂತ ಕಟ್ತಾರೋ ಅವ್ರಿಗೆ ಆಗುತ್ತೆ ಅದು.
ಏನೇ ಕಟ್ಟಿಲಿ ಗುರು, ಅದು ವ್ಯಾಲಿಡಿಟಿ
ಬಟ್ ಅದು
ಏನೇ ಕಟ್ಟಿಲ್ಲ, ಆ ನಿಯಮಗಳನ್ನ
ಐತಲ್ವಾ?
ನಾವೆಲ್ಲ ಲೇಬರ್ಗಳು, ಅದು ನಿಮ್ಮ ಕೈಲಿರ್ಬೋದು ನಮ್ಮ ಕೈಲಿರ್ಬೋದು, ಸಿಗಲ್ಲ.
ವ್ಯಾಲಿಡಿಟಿ ಐತಲ್ವಾ? ಅವ್ನ್ ಇಲ್ವಲ್ಲ ಕಳ್ಳ, ಅವ್ನ ಯಾರೋ ಕರ್ಸಿ ಫೋನ್ ಮಾಡ್ರಿ ಅಂದ್ರೆ ಕರ್ಸೋದೇ
ನೀವು ಅವನ ಯಾರ ಅವ್ನ ಮ್ಯಾನೇಜ್ಮೆಂಟ್ ಅವ್ನು ಫೋನ್
ಈಗ ನಿಮ್ಮನ್ ಕಳ್ತನ
ಇಲ್ವಲ್ಲ.
ಮಾಡ್ರಿ,
ಮಾಡಕ್ ಹೇಳೋದಲ್ಲ, ಅವ್ನ ಯಾರು ಕರ್ಸಿ?
ಅವ್ನ ಯಾರು ಕರ್ಸಿ, ಅವ್ನ ಯಾರು ಇನ್ಚಾರ್ಜು?
ಈಗ ಅವನು ನಿಮ್
ಫೋನ್ ಮಾಡಿ ಅಪ್ಪ, ನಿಮ್ಗೆ ಕೊಟ್ಟುವಲ್ಲ
ನೀವು ಮಾಡ್ರಿ, ನಾವೇನಕ್ ಮಾಡ್ಬೇಕು? ನೀವು ಮಾಡ್ರಿ,
ನಮ್ಮ ಫೋನ್ ರಿಸೀವ್ ಮಾಡ್ತಾ ಇಲ್ಲ ರೀ. ಅವ್ನ್ ಕಳ್ಳ,
ನೀವು ಮಾಡ್ರಿ.
ಕಳ್ಳ ಫೋನ್ ಎತ್ತಂಗಿದ್ರೆ ನಾವ್ಯಾಕೆ ನಿಮ್ಗೆ ಹೇಳ್ತಿದ್ವಿ?
ಅವ್ನ್ ಕಳ್ಳ, ನಿಮ್ಮನ್ನ ಅವ್ನ್ ದೊಡ್ಡ ಕಳ್ಳ, ನಿಮ್ಮನ್ ಕಳ್ತನ ಮಾಡ್ರಿ ಅಂತ
ಅಲ್ಲಲ್ಲ, ಈಗ
ನಮ್ಗೆ ಈಗ
ಬಿಟ್ಟವನಲ್ಲ.
ಅವ್ನ್ ಕಳ್ಳ ಫೋನ್ ಎತ್ತುತ್ತಾ ಇಲ್ಲ.
ನಮ್ಗೆಲ್ಲಿ ಬರುತ್ತದು?
ನೀವ್ ಹೇಳ್ರಿ, ಹ್ಞೂ ಬಂದ್ ನಮಗ್ ಮೆಟ್ಟ ಸ್ವಾಮಿ ಕರ್ಸಿ ಅನ್ಬೇಕು.
ಅಲ್ಲಪ್ಪ, ಇವಾಗ ನೀನು ನಮಗೆ ಬೇಕಾಗಿರೋ ನೀನು ನೀನು
ಹ್ಮ್
ಇಲ್ಲಿರೋದು ಯಾರು?
ಅಲ್ಲ ರೀ, ಅವ್ನ್ ಕಳ್ಳ, ಕಳ್ತನ ಮಾಡು ಅಂತ ನಿಮ್ಮನ್ ಬಿಟ್ಟವನೆ.
ಇಲ್ಲಿರೋದು ಯಾರು?
ನೀವು ಲೂಟಿ ಹೊಡಿತಾ ಇದೀರಿ ಇಲ್ಲಿ, ನೀವು ಲೂಟಿ ಹೊಡಿತಾ ಇದೀರಲ್ಲ, ಅವ್ನು
ಓರ್ರಿ, ಯಾವ ಕೆಲಸ ಮಾಡ್ಬೇಡ್ರಿ, ಓರ್ರಿ.
ಅದು ನಮ್ಗೆ ಇಲ್ಲೇ ಕೊಡಿ.
ಯಾರು ನಿಮ್ಗೆ?
ಹೋದ್ ಸರಿ ಲ್ಯಾಪ್ಸ್ ಆಗಿದೆ, ಹೋದ್ ಸರಿ ಲ್ಯಾಪ್ಸ್ ಆಗಿದೆ.
ಮೀಟಿಂಗ್ ಅಲ್ಲಿ ಕೇಳಿದ್ರು ನಟರಾಜು ಅವರು
ಬೇರೆ ಬೇಡ ನಮ್ಗೆ, ನಾವು ಕೇಳ್ತಿರೋದಕ್ಕೆ ಆನ್ಸರ್ ಮಾಡಿ.
ಅಲ್ಲಲ್ಲ, ಇವಾಗ ಕೊಡಿ ಸರ್. ನೀವ್ ಈಗಳ್ದು ಈಗ ಲೂಟಿ ಮಾಡ್ತಾ ಇದೀರಲ್ಲ, ಈಗ ದರೋಡೆ ಮಾಡ್ತಾ ಇದೀರಲ್ಲ ಸರ್.
ನಮ್ಗೆ ಹೋದ್ ಸರಿ ಬೇಡ, ಇವಾಗ ಹೇಳ್ರಿ. ಸಡನ್ ಕೊಡೋದೆಲ್ಲ ಸ್ಟಾಪ್ ಮಾಡ್ಸಿ.
ಈಗ ಹಗಲ್ ದರೋಡೆ ಈಗ ಸ್ಟಾಪ್ ಮಾಡಿಸಿ, ರಿನ್ಯೂವಲ್ ಆಗೋವರೆಗೂ ಸ್ಟಾಪ್ ಮಾಡಿಸಿ.
ನಿಮ್ದು ರಿನ್ಯೂವಲ್ ಆಗೋವರೆಗೂ, ರಿನ್ಯೂವಲ್ ಆಗೋವರೆಗೂ ಸ್ಟಾಪ್ ಮಾಡಿ.
ನಾವು ಕೇಳ್ತಾ ಇರೋದು ಟೋಲ್ ಸ್ಟಾಪ್ ಮಾಡಿಸಿ,
ರಿನ್ಯೂವಲ್ ಆಗೋವರೆಗೂ ಸ್ಟಾಪ್ ಮಾಡಿ.
ಅವಾಗ
ಅವಾಗಲೇ 30, ಈಗ 15.
ಅಲ್ಲ, ಕಟ್ ಆಗ್ತದೆ ಆನ್ಲೈನ್ ಅದು ಸ್ಕ್ಯಾನ್ ಅದು.
ಆಫ್ ಮಾಡಿ ಸರ್.
ಅದನ್ನ
ಯಾರು
ಅಲ್ಲಿ ಮಹಾರಾಷ್ಟ್ರದಿಂದಲೇ ಬರ್ಬೇಕು ಅವ್ರು ರೆಡಿ ಮಾಡಕ್ಕದನ್ನ. ಅಲ್ಲಿವರೆಗೂ ಕಟ್ಟಾಗಲ್ಲ, ಕಟ್ಟಾಗಲ್ಲ.
ಕೋರ್ಟಲ್ಲಿ ಕೇಸ್ ಹಾಕೋಣ ನಾವು. ಇವತ್ತೇನಿವತ್ತು ನಮ್ಮ ಸಾರ್ವಜನಿಕರಿಗೆ ಇವರು ತಗೊಳ್ಳೋಣ,
ಆ ಡೀಟೇಲ್ಸ್ ತಗೊಳನ್ ಬಿಡು, RT ಎಲ್ಲ ಡೀಟೇಲ್ಸ್ ತಗೊಂಡು ಹಾಕ್ರಣ.
ಅದನ್ನ ತಗೊಳೋಣ. ತಗೊಂಡು RTI ಅರ್ಜಿ ಹಾಕಿ ಡೀಟೇಲ್ಸ್ ತಗೊಂಡು ಕನ್ಸ್ಯೂಮರ್ ಕೋರ್ಟಲ್ಲಿ ಕೇಸ್ ಹಾಕೊಂಡು ಇವತ್ತೇನ್ ನಮ್ಮ ಸಾರ್ವಜನಿಕರ ಹತ್ರ ಲೂಟಿ ಮಾಡವ್ರೆ, ದಂಧೆ ಮಾಡವ್ರೆ, ಇವ್ರ ಬಗ್ಗೆ ನಮ್ಮ ಪೊಲೀಸ್ ಇಲಾಖೆಯಿಂದ ಸೂಕ್ಷ್ಮವಾದ ಕ್ರಮ ಕೈಗೊಳ್ಬೇಕು ಅಂತ ಹೇಳ್ಬಿಟ್ಟು ನಾವು ಮಾತಾಡೋಣ.
ಆನ್ಲೈನ್ ಅಲ್ಲಿ ಕಟ್ಟಾಗೋದು ಫಾಸ್ಟಾಗಿ ನಿಲ್ಸಕ್ಕಾಗುತ್ತೆ ಯಾರು? ಅದೇ ಸ್ಟಾಪ್ ಮಾಡಕ್ ಹೇಳ್ತೀನಿ ಅಂತ
ಅದೇನ್ ಬೇಕೋ ಕನ್ಸ್ಯೂಮರ್ ಕೋರ್ಟಲ್ಲೂ ಕೇಸ್ ಹಾಕೋಣ, ಇಲ್ಲೂ ಕೇಸ್ ಮಾಡೋಣ. ಯಾವ್ದೇ ಕಾರಣಕ್ಕೂ ಇದನ್ನ ಕ್ಷಮಿಸಲ್ಲ. ಹಗಲು ದರೋಡೆ ಮಾಡೋರು ಇವರು. ರಾತ್ರಿ ಹೊತ್ತು ಕಳ್ತನ ಮಾಡಿಲ್ಲ, ಬೆಳಗ್ಗೆ ಹೊತ್ತು ಕಳ್ಳರು ಇವರು. ಬಾ ಇಲ್ವೋ ಸಾಹೇಬ್ ಹತ್ರ ಹೋಗೋಣ. ಅಣ್ಣ, ನಮ್ದು 800 ಜನ ಟೀಮ್ ಇರೋದು ಕೊರಟಗೆರೆ ಮಧುಗಿರಿಲಿ.
ಇಲ್ಲಿ ಸರಿ
ಗ್ರೂಪ್ ಅಲ್ಲಿ ಒಂದೇ ಒಂದ್ ಮೆಸೇಜ್ ಹಾಕಿದ್ರೆ ಎಲ್ಲ 800 ಜನ 150-200 ಜನ ಅಂತ ಬಂದೇ ಬಿಡ್ತಾರೆ. ನೀವ್ ಈ ತರ ಎಲ್ಲ ದೌರ್ಜನ್ಯ ಮಾಡ್ಕೊಂಡು ಲೂಟಿ ಮಾಡ್ಕೊಂಡು ಏನ್
ಹೋಗ್ರಿ, ನಿಲ್ಸ್ಬಿಟ್ಟು ಹೋಗಲ್ಲಿ ಬನ್ನಿ, ಸ್ಟೇಷನ್ ಹತ್ರ ಹೋಗೋಣ.
ಬರೀ ಅದು ಫಸ್ಟ್ ಫಾಸ್ಟ್ ಆಗಿ ಆಫ್ ಮಾಡ್ಸಿ ಬನ್ನಿ.
ನಮ್ ನಾಚಿಕೆ ಕೇಳ್ರಿ ಇದು. ಸೊ ನಾವೆಲ್ಲಿದ್ದೀವಿ? ಕರ್ನಾಟಕ ರಾಜ್ಯದಲ್ಲಿ ಇದೀವ. ಅದು ನಮ್ ಗೃಹ ಸಚಿವ ಕ್ಷೇತ್ರದಲ್ಲಿ ಇದಾರ. ನೀನ ಫ್ರಾಡ್ ಮಾಡ್ತಾ ಇದೆಯಲ್ಲ ಇಲ್ಲಿ. ನಮ್ ಸಾಹೇಬ್ರ ಗಮನಕ್ಕೆ ಹೋದ್ರೆ ಏನಾಗ್ಬೇಕ್ರಿ?
ನಾವಲ್ಲ ಮಾಡ್ತಾ ಇರೋದು, ಎಲ್ಲ ಅವ್ರಿಗೆ ಗೊತ್ತಿಲ್ಲದೆ ಆಗಲ್ಲ ಬಿಡೋ ಸರ್.
ಅಲ್ಲ, ನಮ್ ಸಾಹೇಬ್ರ ಗಮನಕ್ಕೆ ಹೋದ್ರೆ ಮತ್
ಈಗ ಗೆಜೆಟ್ ನೋಟಿಫಿಕೇಶನ್ ಆದಾಗ ಗೃಹ ಸಚಿವರು ಏನ್ ಗೊತ್ತಿಲ್ಲದೆ ಇರಲ್ಲ.
ಆಯ್ತಪ್ಪ, ಈಗ
ಆಮೇಲೆ ಕೇಳಿಲಿ, ಅವ್ರ ಪರ್ಮಿಷನ್ ಇಲ್ಲದೆ ಗೆಜೆಟ್ ನೋಟಿಫಿಕೇಶನ್ ಕೊಡಲ್ಲ.
ಆಗೈತೆ. ಈಗ ಅವಧಿ ಮುಗ್ದೈತಲ್ಲ, ಅವಧಿ ಮುಗ್ದೈತಲ್ಲ ಈಗ.
ಈಗ ಯಾವುದೇ ಆಗ್ಲಿ ಅವಧಿ ಮುಗಿದ ಮೇಲೆ ಕಂಟಿನ್ಯೂ ಮಾಡುವಂತ ಯಾವನ್ ಹೇಳವ್ನೆ?
ಇದು ಒಂದು ವರ್ಷದಿಂದ ನೀನು
ಈಗಿನ ಮಾತಾಡ್ರಿ,
ತಲೆ ಇಲ್ದಂಗ್ ಮಾತಾಡ್ಬೇಡ ನೀನು.
ಇದೊಂದು ವರ್ಷಕ್ಕೆ ಬೇಡ.
ಹಳೇದೆಲ್ಲ ನೀನ್ ಏನೇನೋ ಮಾತಾಡ್ಬೇಡ.
ಸಾಹೇಬ್ರಿಗೆ ಗೊತ್ತಾರೆ ಬೂಟ್ನ ಹೊಡಿತಾರೆ,
ಅಲ್ಲ ನೋಡಪ್ಪ, ನೀನು
ನೀನ್ ಅವ್ರ ಗಮನಕ್ಕೆ ಹೋದ್ರೆ ಏನಾಗ್ತದೆ ಹೇಳು?
ಪರಮೇಶ್ವರಪ್ಪ ಗೊತ್ತಾರೆ ಬೂಟ್ನ ಹೊಡಿತಾರೆ.
ಸುರೇಶ್
ನಿನ್ ಅವಧಿ ಮುಗ್ದೈತೆ, ಕ್ಲೋಸ್ ಮಾಡ್ಕೊಂಡ್ ಬಾಯ್ತ.
ಅವ್ರ ಕ್ಷೇತ್ರದಾಗ ಇಂಥ ಕೆಲಸ ಮಾಡ್ತಿದ್ರ ಅಂತ
ಕೇಳು, ಗೃಹ ಸಚಿವರ ಹೆಸರೆಲ್ಲ ತರಬೇಡ ಇಲ್ಲಿ, ಯಾಕೆ ಗೊತ್ತಾ? ಈಗ ಅವಧಿ ಮುಗಿದ ಮೇಲೆ
ಬೂಟ್ನ ಹೊಡಿತಾರೆ.
ಇಲ್ಲ, ಕ್ಲೋಸ್ ಮಾಡೋಣ.
ಮಾಡೋದಕ್ಕೆ ಅವ್ರ ಹೆಸರು ಯಾಕೆ ಬಳಸ್ತೀರಾ?
ನೀನ್ ಮೀಟರ್ ಕೊಟ್ಟಿದ್ ಕೆಲಸ ಮಾಡೋದಕ್ಕೆ ಅವ್ರ ಹೆಸರು
ಅವ್ರ ಯಾಕೆ ಬಳಸ್ತೀರಪ್ಪ?
ಅವ್ರ ಹತ್ರ
ಕೇಳ್ತೀವಿ.
ತರಬಾರ್ದು ನೀನು.
ಅವರೇ ಮಾಡೋರು, ಅವರೇ ಹೇಳೋರು
ಬನ್ನಿ ಬನ್ನಿ, ಫಾಸ್ಟ್ ಆಗಿ ಆಫ್ ಮಾಡಿಸಿ ಬನ್ನಿ, ಸ್ಟಾಪ್ ಮಾಡಿಸಿ. ಅಲ್ಲಿ ವೈರ್ ಕಟ್ ಮಾಡ್ರಿ, ಆಫ್ ಆಗುತ್ತೆ ಎಲ್ಲ.
ಏನ್
ಜನ ನೋಡೋದು
ನೋಡಿ ಸರ್, ಇವ್ರು ಏನ್ ನಾಟಕ ಆಡ್ತಾವ್ರೆ ಅಂದ್ರೆ ಅವ್ರ ಯಾರ ಅವ್ರ ಮೇಲಧಿಕಾರಿಗಳು ಫೋನೇ ಮಾಡ್ತಿಲ್ಲ. ಆ ಸ್ಟಾಪ್ ಮಾಡೋದು ಹೇಗೆ ಅಂದ್ರೆ ಅವ್ರು ಮಾಡ್ಬೇಕಂತ ಬಂದು
ಅಲ್ಲ, ಇವ್ರು ಮಾಡ್ತಾರೆ. ಇವ್ರು 3-4 ನೋಡಿ, ಇವ್ರು 3-4 ಜನ ಮಾಡ್ಕೊಂಡ್ರೆ ಅವ್ರ ಸೈಜು ಅವಧಿ ಮುಗಿದ್ಮೇಲೆ 3-4 ಜನ ಲೂಟಿ ಹೊಡಿತಾವ್ರೆ, ದಂಧೆ ಮಾಡ್ತಾವ್ರೆ.
ಹೋಗಿ ಕ್ಲೋಸ್ ಮಾಡ್ಸೋಗ್ರಿ ಬೇಗ.
ಇಲ್ಲಿ ಇವ್ರಲ್ಲಿ ಏನು ತಪ್ಪಿಲ್ಲ ಅಂತಂದ್ರೆ ಮೇಲಧಿಕಾರಿಗೆ ಫೋನ್ ಮಾಡಿ ಸ್ಟಾಪ್ ಮಾಡ್ತಾರ.
ಹೋಗ್ರಿ ಚಂದ್ರಾಜು, ಕ್ಲೋಸ್ ಮಾಡೋಗ್ರಿ.
ಯಾರೊಬ್ರು ಫೋನ್ ಮಾಡೋದಕ್ಕೆ ಅವರಲ್ಲಿ ಇದ್ ಮಾಡ್ತಾ ಇಲ್ಲ.
ನೀವೇ ಮಾಡ್ತಾ ಇದ್ರ, KRDC ಮಾಡ್ತಾ ಇದ್ರಲ್ಲ.
ನಾವ್ ಮಾಡೋದಲ್ಲ, ನಾನ್ ನೀವು ಕೇಳ್ತಿರೋದು ಈ ಜಾಗದಲ್ಲಿ ನೀನ್ ಇರೋದು.
ಹೌದೇ, ರಾತ್ರಿಯಿಂದ ಕಲೆಕ್ಷನ್ ಎಷ್ಟಾಗಿದೆ? ಯಾರನ್ನ ಕೇಳೋಣ?
ಕಟ್ಲ ಮಾಡ್ತಾ
ಕನ್ಸ್ಯೂಮರ್ ಕೋರ್ಟ್ ಕೇಸ್ ಹಾಕ್ಬೇಕು.
ನಮ್ಮದ್ರಲ್ಲಿ ಫಾಸ್ಟಾಗಿ ಕಟ್ಟಾಗಿರೋದಕ್ಕೆ
ಎಲ್ಲ ಹತ್ಕೊಳ್ಳೋಣ.
ನಾನು ಕೊರಟಗೆರೆ ತಾಲೂಕು ಭೀಮ್ ಆರ್ಮಿ ತಾಲೂಕು ಅಧ್ಯಕ್ಷ ಗಟ್ಲಳ್ಳಿ ಸುರೇಶ್ ಅಂತ ಹೇಳ್ಬಿಟ್ಟು, ಈ ದಿನ ಕೊರಟಗೆರೆಯಿಂದ ಮಧುಗಿರಿ ಮಾರ್ಗವಾಗಿ ಹೋಗ್ಬೇಕಾದ್ರೆ ತುಂಬಾಡಿ ಪಕ್ಕದಲ್ಲಿರುವಂತಹ ಟೋಲ್ ಪ್ಲಾಜಾದ ಹತ್ರ ನನ್ನ ಕಾರ್ನಲ್ಲಿ ಅಮೌಂಟ್ ಕಟ್ಟಾಗುತ್ತೆ. ಅವಾಗ ನಾನು ನೋಡ್ಕೊಂಡಾಗ ಅಮೌಂಟ್ ಕಟ್ಟಾದ ನೋಡ್ಕೊಂಡಾಗ ಇದರ ಅವಧಿ 18ನೇ ತಾರೀಕು ಮುಗಿದಿರ್ತದೆ. ಟೋಲ್ ಪ್ಲಾಜಾದು 18/6/25ಕ್ಕೆ ಈ ಟೋಲ್ ಪ್ಲಾಜಾದ ಅವಧಿ ಮುಗ್ದಿರ್ತದೆ. ನಾನು ಕಾರ್ ಸೈಡ್ಗೆ ಹಾಕ್ಬಿಟ್ಟು ನಿಲ್ಲಿಸ್ಬಿಟ್ಟು, ಏನಪ್ಪ ಅವಧಿ ಮುಗಿದ್ರು ಅಮೌಂಟ್ ವಸೂಲಿ ಮಾಡ್ತಾ ಇದ್ದೀರಲ್ಲ ಅಂತ ಹೇಳ್ಬಿಟ್ಟು ಕೇಳಿದಾಗ ಇವರು ಉಡಾಫೆ ಉತ್ತರ ಕೊಡ್ತಾರೆ. ನಾನಲ್ಲ, ಅವರು ಇನ್ನೊಬ್ರು ಏನೇನೋ ಹೇಳ್ತಾರೆ. ಯಾರು ಇಲ್ಲಿ ಮ್ಯಾನೇಜ್ಮೆಂಟ್ ಏನಿದ್ರು ಇವ್ರು ಇನ್ನೊಬ್ರ ಮೇಲೆ ತೋರಿಸ್ತಾರೆ, ಅವ್ರು ಇನ್ನೊಬ್ರ ಮೇಲೆ ತೋರಿಸ್ತಾರೆ. ಇವತ್ತು ಏನು 18ನೇ ತಾರೀಕು ಅವಧಿ ಮುಗ್ದಿದೆ. ಇವತ್ತು 19 ತಾರೀಕು, 19 4 4:30 ಟೈಮ್ ಸಮಯ ಆಗಿದೆ. ರಾತ್ರಿ 12 ಗಂಟೆಯಿಂದ ಇವಾಗಿನ ತನಕ ಈಗಲೂ ನಾವೆಲ್ಲ ಬಂದು ನಮ್ಮ ಭೀಮ್ ಆರ್ಮಿ ಸಂಘಟನೆಯವರೆಲ್ಲ ಬಂದು ಇಲ್ಲಿ ಬಂದು ಸ್ಟಾಪ್ ಮಾಡಿ, ನಿಮ್ದೇನ ಫಾಸ್ಟ್ಯಾಗ್ ಅಲ್ಲಿ ಅಮೌಂಟ್ ಕಟ್ ಆಗ್ತಾ ಇದೆ ನಿಲ್ಲಿಸಿ ಅಂತ ಕೇಳಿದ್ರೆ ಇವ್ರು ಯಾವುದೇ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇವರು ಹಗಲು ದರೋಡೆ ಮಾಡ್ತಾವ್ರೆ. ರಾತ್ರಿ ಹೊತ್ತು ಕಳ್ತನ ಅಲ್ಲ ಸರ್ ಮಾಡ್ತಾ ಇರೋದು. ಸಾರ್ವಜನಿಕರ ಹತ್ರ, ಸಾರ್ವಜನಿಕ ವಾಹನಗಳ ಮಾಲೀಕರ ಹತ್ರ, ಚಾಲಕರ ಹತ್ರ ಹಗಲು ದರೋಡೆ ಮಾಡ್ತಾವ್ರೆ. ಇಲ್ಲಿ ಕೇಳಕ್ ಬಂದವ್ರ ಮೇಲೆಲ್ಲಾನು ದಬಾಯಿಸಿ ದೌರ್ಜನ್ಯ ಮಾಡಿ ಇಲ್ಲಿ ಲೋಕಲ್ನವರು ರೌಡಿಸಮ್ ಮಾಡ್ತಾರೆ. ಇದನ್ನ ಕೂಡ್ಲೇನೆ ಈಗ ಟೋಲ್ ಪ್ಲಾಜಾ ಇವತ್ತೇ ಸ್ಟಾಪ್ ಮಾಡಬೇಕು ಅಂತ ನಾವೆಲ್ಲ ಬಂದಿದ್ದೀವಿ. ಈಗ ಆಲ್ರೆಡಿ ತಹಶೀಲ್ದಾರ್ಗೆ ತಿಳಿಸಿದೀವಿ, ಮತ್ತೆ ಪೊಲೀಸ್ ಇಲಾಖೆಯವ್ರಿಗೂ ತಿಳಿಸಿದೀವಿ, ಮತ್ತೆ KRDCL ಅವ್ರಿಗೆ ನಾನು ಕಂಪ್ಲೇಂಟ್ ರೈಸ್ ಮಾಡಿದ್ದೀನಿ. ವಾಟ್ಸಪ್ಪಲ್ಲಿ ಅವ್ರಿಗೂ ಕಂಪ್ಲೇಂಟ್ ರೈಸ್ ಮಾಡಿದ್ದೀನಿ. ನಾನು ಇಲ್ಲಿ ಏನು ಮಾಡಬೇಕು, ಎಲ್ಲರಿಗೂ ಬಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಬೇಡಪ್ಪ ಸಾರ್ವಜನಿಕರ ಹತ್ರ ಲೂಟಿ ಹೊಡಿಬೇಡ್ರಿ, ಹಣ ವಸೂಲಿ ಮಾಡಬೇಡಿ, ನೀವು ನಿಮ್ದು ಏನಾದರೂ ಇದ್ರೆ ತಗೊಂಬನ್ನಿ ಅಂತ ಕೇಳಿದ್ರೆ ನಮ್ದಿಲ್ಲ ಸರ್, 18ನೇ ತಾರೀಕು ಕ್ಲೋಸ್ ಆಗಿದೆ ಅಂತ ಅವರು ಹೇಳ್ತಾವ್ರೆ. ನನ್ನ ಹತ್ರ ಲೆಟರ್ ಇದೆ 18ನೇ ತಾರೀಕು ಕ್ಲೋಸ್ ಆಗಿರೋದಕ್ಕೆ, ಆದರೂ ವಸೂಲಿ ಮಾಡ್ತಾವ್ರೆ. ಆ ಫಾಸ್ಟಾಗಿ ಅಮೌಂಟ್ ಕಟ್ ಆಗ್ತಾ ಇರೋದನ್ನ ನಿಲ್ಲಿಸ್ತಾ ಇಲ್ಲ. ಇದನ್ನ ನಿಲ್ಲಿಸ್ಬೇಕು ಮತ್ತೆ ಈ ಟೋಲ್ ಪ್ಲಾಜಾನ ಇಮಿಡಿಯೇಟ್ ಈ ಕ್ಷಣನೇ ರದ್ದುಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ಮೇಲಧಿಕಾರಿಗಳ ಹತ್ರ ನಾನು ಕೇಳ್ಕೊಂತಾ ಇದ್ದೀನಿ.
ಕೋಟಿಗಟ್ಟಲೆ ಲೂಟಿ ಹೊಡಿತಾ ಇದ್ದಾರೆ. ಅದಕ್ಕೆ ಅಧಿಕಾರಿಗಳು ಸಾಥ್ ಕೂಡ ಇದೆ. ರಾಜಕಾರಣಿಗಳು, ರಾಜಕೀಯ ವ್ಯಕ್ತಿಗಳು ಯಾರ್ಯಾರ ಕೈವಾಡ ಇದೆಯೋ ಗೊತ್ತಿಲ್ಲ. ಇವ್ರಿಗೇನು ಹೇಳೋರು ಕೇಳೋರು ಯಾರು ಇಲ್ಲ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ.
ಹೆಸರು ತಿಮ್ಮರಾಜು ಅಂತೇಳಿ, ಕೊರಟಗೆರೆ ತಾಲೂಕು ಕನ್ನೆದೇವರಹಳ್ಳಿ. ನಾವು ಇಲ್ಲೇ ಸೂಪರ್ ಕೆಲಸ ಮಾಡ್ಕೊಂಡಿದ್ದೀವಿ. ಈಗ 4 ತಿಂಗಳಿಂದ ಇಲ್ಲ ಒಂದು ವರ್ಷದಿಂದಲೇ ಇದು ಕ್ಲೋಸ್ ಆಗಿತ್ತು. ಅದೇನಾಗಿದೆ ಅಲ್ಲಿ ಇದು ಈ ಟೋಲು ಹಸ್ತಾಂತರವಾಗಿದೆ. ಎಲ್ಲಿ ಚಂದ್ರಬಾವಿ ಗೇಟ್ ಹತ್ರ ಹಸ್ತಾಂತರ ಆಗಿದೆ. ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ KRDSLನವರು. ಅಲ್ಲಿ ಕೆಲಸ ಮುಗಿಯೋವರೆಗೂ ಇದನ್ನ ರನ್ನಿಂಗ್ ಕೊಡ್ತಾ ಇದ್ದಾರೆ. 2 ತಿಂಗಳು 3 ತಿಂಗಳು 2 ತಿಂಗಳು 3 ತಿಂಗಳು ರನ್ನಿಂಗ್ ಕೊಡ್ತಾ ಇದ್ದಾರೆ. ಅದು ಏನಾಗಿದೆ ಅಂದರೆ ಈ ತಿಂಗಳು 18ನೇ ತಾರೀಕಿಗೆ ಕ್ಲೋಸ್ ಆಗಿತ್ತು. ಈಗ ಪ್ರತಿ ಮಂಗಳವಾರ 12,78,000 ರೂಪಾಯಿ ಪ್ರತಿ ವಾರಕ್ಕೆ ಒಂದ್ಸರಿ ಅಮೌಂಟು KRDCLಗೆ ಅಮೌಂಟ್ ಕಟ್ಟಾಗುತ್ತೆ. ಅದು ಆಗಾಗಲೇ ಹಿಂದೆ ನಮ್ಮ ಕರ್ನಾಟಕ ರಾಜ್ಯ ರಕ್ಷಣೆ ವೇದಿಕೆ ಅಧ್ಯಕ್ಷರು ನಟರಾಜ್ ಅವರು ಕೂಡ ಅಪೋಸ್ ಮಾಡಿದರು. ಅದನ್ನು ನಾವು ತಾಲೂಕು ಆಫೀಸ್ಗೆ ರೆಫರ್ ಮಾಡಿದ್ವಿ, ಡಾಕ್ಯುಮೆಂಟ್ಸು ಕೊಟ್ಟಿದ್ವಿ. ಸೊ ಅದು ಏನಾಗಿದೆ, ಒಂದು ದಿವಸ ಲೇಟ್ ಆಗ್ಬೋದು, 2 ದಿವಸ ಲೇಟ್ ಆಗ್ಬೋದು. ಅದು ಲೇಟ್ ಆದರೂ ಕೂಡ ಗೌರ್ಮೆಂಟ್ಗೆ ಈ ಅಮೌಂಟನ್ನು ತಲುಪಿಸ್ತಾರೆ.
ಬಟ್ ಅಲ್ಲಿ ಅಫಿಷಿಯಲ್ಸು ಏನೋ ಮೀಟಿಂಗ್ಗಳು ಇನ್ನೊಂದು ಮತ್ತೊಂದು ಏನೋ ಇರೋದ್ರಿಂದ ಒಂದು ದಿವಸ 2 ದಿವಸ ಆಗಿರ್ಬೋದು, 2 ತಿಂಗಳು ಅಲ್ಲಿ ಕೆಲಸ ಮುಗಿಯೋವರೆಗೂ 2 ತಿಂಗಳು 3 ತಿಂಗಳು 2 ತಿಂಗಳು 3 ತಿಂಗಳು ಅಂತ ಲೆಟರ್ಗಳು ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಹಸ್ತಾಂತರ ಆಗಿರೋದ್ರಿಂದ ಅಲ್ಲಿ ಕೆಲಸ ಮುಗಿಯೋವರೆಗೂ ಇದು ರನ್ನಿಂಗಲ್ಲೇ ಇರುತ್ತೆ. ಸೊ ಹಂಗಾಗಿ ನಾವಿಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ನಮಗೂ ಪೇಮೆಂಟ್ ಇದಿರ್ಬೋದು, ಇನ್ನೊಂದು ಮತ್ತೊಂದು ಇರ್ಬೋದು, ಏನೂ ತೊಂದರೆ ಆಗಿಲ್ಲ ಇಲ್ಲಿ.
ಹ್ಮ್.
ಏನು ಸರ್, ಇಷ್ಟು ನಾನು ಹೇಳೋದಕ್ಕೆ ಬಯಸ್ತೀನಿ.
ನೀವು ರಿನ್ಯೂವಲ್ ಯಾಕೆ ಮಾಡ್ಕೊಂಡಿಲ್ಲ? ಈಗ ನಿನ್ನೆನೆ ಮುಗ್ದೋಯ್ತು ಅವಧಿ.
ರಿನ್ಯೂವಲ್ಲು 3 ವರ್ಷಕ್ಕೆ ಟೆಂಡರ್ ಆಗಿತ್ತಿದ್ದು, 3 ವರ್ಷದಿಂದ ಆದಮೇಲೆ ಹಸ್ತಾಂತರ ಆಗಬೇಕು ಅಂತ ಹೇಳ್ಬಿಟ್ಟು ಲೆಟ್ರ್ ಬಂದಿದೆ.
ಹಾ.
ಹಸ್ತಾಂತರ ಆದಮೇಲೆ ಒಂದು ವರ್ಷದಿಂದಲೂ 3-3 ತಿಂಗಳು 4-4 ತಿಂಗಳು ಹಿಂಗೆ ರಿನ್ಯೂವಲ್ ಕೊಡ್ತಾ ಇದ್ದಾರೆ. ಅಲ್ಲಿ ಕೆಲಸ ಮುಗಿಯೋವರೆಗೂ ರಿನ್ಯೂವಲ್ ಕೊಡ್ತಾ ಇದ್ದಾರೆ. ಅದೇ ಪ್ರಕಾರ ನಡೀತಾ ಇದೆ ಇಲ್ಲಿ.
ಅಲ್ಲ, ಈ ಸತಿ ಈ ಬಾರಿ ಯಾಕೆ ತಗೊಂಡಿಲ್ಲ ಅಂತ?
ಈ ಬಾರಿನೂ ಅಷ್ಟೇ, ಅಲ್ಲಿ ಕೆಲಸ ಮುಗ್ದಿಲ್ಲ, ಹಂಗಾಗಿ ಅವರು ರಿನ್ಯೂವಲ್.
ಅಲ್ಲ ಅಲ್ಲ.
ಇದೆಯಲ್ಲ.
ಹ್ಞೂ ಸರ್, ನಿನ್ನೆ ಕ್ಲೋಸ್ ಆಗಿದೆ.
ಹಾ.
ಬಟ್ ಆದರೆ ಇವತ್ತು ನಾಳೆ ಇಲ್ಲ ಒಂದು ವಾರದಲ್ಲಿ ಅದು ಲೆಟ್ರು ಆಟೋಮೆಟಿಕ್ ರಿನ್ಯೂವಲ್ ಕೊಡಲಿಲ್ಲ ಅಂದ್ರೂ ಅವರು ಇದೇ ಡೇಟ್ ಸೇರಿಸಿ ಅವ್ರು ರಿನ್ಯೂವಲ್ ಕೊಡ್ತಾ ಇದ್ದಾರೆ. ಅವತ್ತಿಂದಲೂ ಅಷ್ಟೇ ರಿನ್ಯೂವಲ್ ಕೊಡ್ತಲೇ ಇದ್ದಾರೆ ಅದನ್ನು.
ಈಗ ಸಂಘಟನೆಗಳಿಂದ.
ಇಲ್ಲಿ ಟೋಲಲ್ಲಿ ಆಂಬುಲೆನ್ಸ್ ಮತ್ತೆ ಶೌಚಾಲಯದ ವ್ಯವಸ್ಥೆ ಇರಬೇಕು, ಆಂಬುಲೆನ್ಸ್ ಇಲ್ಲ ಶೌಚಾಲಯ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರು ಆರೋಪ ಮಾಡ್ತಾ ಇದ್ದಾರೆ.
ಆಂಬುಲೆನ್ಸ್ ವ್ಯವಸ್ಥೆ ಕೆ ಶಿಪ್ಪಲ್ಲಿ ಸೇರಿರೋದು, ಇದು KDSL ಸಂಬಂಧ ಇಲ್ಲ. ಕೆ ಶಿಪ್ಪಲ್ಲಿ ರೋಡ್ ಮಾಡ್ಬೇಕಾದ್ರೆ ಕೆ ಶಿಪ್ಪಲ್ಲಿ ಕೊಟ್ಟಿದ್ದಾರೆ. ಅದು ಪ್ರತಿ 20 ಕಿಲೋಮೀಟ್ರಿಗೆ ಒಂದು ಆಂಬುಲೆನ್ಸ್ ಅಂತ ಕೊಟ್ಟಿದ್ದಾರೆ. ಸೊ ಅವರು ಕೆ ಶಿಪ್ಗೆ ಆಂಬುಲೆನ್ಸ್ ಸಂಬಂಧಪಟ್ಟಿರೋದು ಕೆ ಶಿಪ್ ಇರುತ್ತೆ. ಶೌಚಾಲಯ ಅಂದ್ರೆ ಶೌಚಾಲಯ ಇದೆ ಇಲ್ಲಿ. ಶೌಚಾಲಯ ಆಲ್ರೆಡಿ ನಾವೇ ಮಾಡಿಸಿದ್ವಿ. ಈಗ ಇದನ್ನೆಲ್ಲ ಕಾಂಟ್ರಾಕ್ಟ್ ನಾವೇ ಮಾಡಿಸಿದ್ದು.
ಅಲ್ಲ, ಶೌಚಾಲಯ ಇದೆ, ಬಳಕೆ ಬಾರದವ್ರಲ್ಲಿ ನೀವು ಏನು ಸಾಮಗ್ರಿಗಳು ಹಾಕೊಂಡಿದ್ದೀರಾ, ಅದನ್ನ ನೋಡಿದೆ ನಾನು.
ವೆಹಿಕಲ್.
ನಿಮ್ ಶೌಚಾಲಯದಲ್ಲಿ ಸಾಮಗ್ರಿ ತುಂಬಿರ್ತಕ್ಕಂಥದ್ದು ನೋಡಿದೆ ನಾನು.
ಸೊ ಈಗ ನೀವು ಕಣ್ಣಿಂದ ನೋಡಬಹುದು ಇಲ್ಲಿ.
ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ಹೇಳ್ರಿ ಪರವಾಗಿಲ್ಲ.
ಇಲ್ಲಿ ಅಲ್ಲಲ್ಲ, ಕಣ್ಣಿಂದ ನೋಡಬಹುದು ಇಲ್ಲಿ. ಇಲ್ಲಿ ಆಫೀಸ್ ರೂಮ್ ಒಂದಿದೆ, ಈ ಕಡೆ ಸ್ಟೋರ್ ರೂಮ್ ಎಲ್ಲ ಶಿಫ್ಟ್ ಮಾಡಿದೀವಿ ಆಲ್ರೆಡಿ. ಯಾಕೆಂದ್ರೆ ಹಸ್ತಾಂತರ ಆಗಿರೋದ್ರಿಂದ ಶಿಫ್ಟ್ ಮಾಡಿದೀವಿ, ಅಲ್ಲಿ ಕೆಲಸ ನಡೀತಾ ಇದೆ. ಅದೇ ಪ್ರಕಾರ ಇದು ಶಿಫ್ಟ್ ಆಗೋವರೆಗೂ ಇದು ನನಗೆ ಕಂಟಿನ್ಯೂ ಮತ್ತೆ ರಿನ್ಯೂವಲ್ ಎರಡೂ KRDCL ಕೊಡ್ತಾರೆ.
ಇಲ್ಲಿ ಆಂಬುಲೆನ್ಸ್ ಇರಲ್ಲ ಅಂತ ಹೇಳ್ತಿದಾರಲ್ಲ ಅವರು.
ಆಂಬುಲೆನ್ಸು ಹೇಳಿದ್ವಿ ನೀವು ಅವಾಗಲೇ, ನೀವು ಕೇಳ್ದಂತೆ ನಾವು ಅವಾಗಲೇ ಹೇಳಿದ್ವಿ ಕೆ ಶಿಪ್ಗೆ ಸಂಬಂಧಪಟ್ಟಿರೋದು ಅಂತ. ಆ ಕೆ ಶಿಪ್ನವರು ಏನಾನ ಹೆಚ್ಚು ಹತಾಚೂರಿ ಆದರೆ ಅವ್ರು ಕಳಿಸ್ಬೇಕು. ಅಕಸ್ಮಾತ್ ಅವ್ರು ಕಳಿಸ್ಲಿಲ್ಲ ಅಂದರೆ ನಾವೇ ಸ್ವತಃ ಒಂದು ಆಟೋದಲ್ಲಿರ್ಬೋದು, ಬೈಕಲ್ಲಿರ್ಬೋದು, ಇನ್ನೊಂದರಲ್ಲಿರ್ಬೋದು, ಮತ್ತೊಂದರಲ್ಲಿರ್ಬೋದು, ನಾವೇ ಆಸ್ಪತ್ರೆಗೆ ಸೇರಿಸ್ತೀವಿ.